ನವೆಂಬರ್ 2ರಂದು ಚಿತ್ತಾಪುರದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಚಿತ್ತಾಪುರ ಪಟ್ಟಣದಲ್ಲಿ ರೈತರ ಹಸಿರು ಶಾಲ್, ವಸ್ತ್ರ ಮತ್ತು ಬಾರ್ಕೋಲ್ದೊಂದಿಗೆ ಪಥಸಂಚಲನದೊಂದಿಗೆ ತಹಸೀಲ್ದಾರ್ ಅವರಿಗೆ ಮನವಿ ನೀಡಲು ಅನುಮತಿ ನೀಡಿ ಎಂದು ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸಲ್ಲಿಸಿ ಮಾತನಾಡಿ, ಧ್ವಜದೊಂದಿಗೆ ಪಥಸಂಚಲನದಲ್ಲಿ 500 ಕಾರ್ಯಕರ್ತರು ಭಾಗವಹಿಸುತ್ತೇವೆ. ಪಥಸಂಚಲನದಲ್ಲಿ ಚಿತ್ತಾಪುರ ತಾಲೂಕಿನ 300 ಜನರು ಹಾಗೂ ಬೇರೆ ತಾಲೂಕಿನ 200 ಜನ ಭಾಗವಹಿಸುತ್ತಾರೆ. ಪಥಸಂಚಲನ ಬಸವೇಶ್ವರ ಸರ್ಕಲ್ ಪ್ರಾರಂಭವಾಗಿ ಬಸ್ ನಿಲ್ದಾಣ, ಡಾಕ್ಟರ್ BR Ambedkar Chowk, Bhuvaneshwari Chowk, Basaveshwara Chowk, ಪ್ರವಾಸಿ ಮಂದಿರ ಹತ್ತಿರ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿ ಮುಕ್ತ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿಗೆ ಸಲ್ಲಿಸಿದ ಮನವಿಯಲ್ಲಿ ತಿಳಿಸಿದ್ದಾರೆ.
ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯಿಂದ ಇವತ್ತು ರೈತರು ಕಂಗಾಲಾಗಿದ್ದಾರೆ. ದೀಪಾವಳಿ ಹಬ್ಬದ ಖುಷಿಯಿಂದ ಇವತ್ತು ರೈತರು ಆಚರಣೆ ಮಾಡ್ತಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡಿಕೊಂಡು ರೈತರಿಗೆ ಪರಿಹಾರ ನೀಡ್ತಾರ, ರೈತರು ಖುಷಿಯಿಂದ ಹಬ್ಬ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿದೆ. ಹಾಗಾಗಿ ನಾವು ದಿನಾಂಕ 2/10/2025ರಂದು ಚಿತ್ತಾಪುರದಲ್ಲಿ ರೈತ ಪಥಸಂಚಲನವನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಮಾನ್ಯ ಈಗಾಗಲೇ ಕೇಂದ್ರ ಸರ್ಕಾರದವರು 385 ಕೋಟಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೀಡಿದ್ದಾರೆ. ಆದರೆ ಪಕ್ಕದ ರಾಜ್ಯಕ್ಕೆ ಮಹಾರಾಷ್ಟ್ರಕ್ಕೆ 1566 ಕೋಟಿ ನೀಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ತಾರತಮ್ಯ ಮಾಡಿದ ಕಾರಣಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ CM ಹಾಗೂ ರಾಜ್ಯದ ಇವತ್ತು ಉಸ್ತುವಾರಿ, ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಇದು ಕೇಂದ್ರ ಸರ್ಕಾರದಿಂದ ಹಣ ತರಲಿಕ್ಕೆ ವಿಫಲರಾಗಿದ್ದಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಜಿಲ್ಲೆಯ ಉಸ್ತುವಾರಿ ಕ್ಷೇತ್ರದ ಅವರ ಕ್ಷೇತ್ರದಿಂದ ನಾವು ಹೋರಾಟ ಪ್ರಾರಂಭ ಮಾಡ್ಬೇಕಂತ ಹೇಳಿ ಈ ಜಿಲ್ಲಾ ಉಸ್ತುವಾರಿ ಸಚಿವರ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಿಂದ ಚಿತ್ತಾಪುರದಿಂದ ನಾವು ಹೋರಾಟ ಇವತ್ತು ಪಥಸಂಚಲನ ಮುಖಾಂತರ, ರೈತರ ಧ್ವಜಗಳ ಮುಖಾಂತರ, ರೈತರು ಬಾರ್ಕೋಲ್ ತೆಗೆದುಕೊಂಡು ನಾವು ನೇರವಾಗಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಹಾಗೂ CM ಅವರಿಗೆ ಮನವಿ ಪತ್ರ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದೀವಿ.
ಸರ್, 2ನೇ ತಾರೀಕಿಗೆ RSS ಪಥ ಸಂಚಲನ ಚಿತ್ತಾಪುರ್ನಲ್ಲಿ ಆಗಬಹುದು ಅಂತ ಇದೆ. ಅವರು ಹೈಕೋರ್ಟಿಗೆ ಹೋಗಿದ್ದಾರೆ, ಅನುಮತಿ ಕೊಟ್ಟಿಲ್ಲ ಅಂತ. ತಮಗೆ ಹೆಂಗೆ ಅನುಮತಿ ಸಿಗುತ್ತೆ?
ಇವತ್ತು 2ನೇ ತಾರೀಕು RSS ದವರು ಪಥಸಂಚಲನವನ್ನು ಚಿತ್ತಾಪುರದಲ್ಲಿ ಇಟ್ಟಿದ್ದು ಸರಿ ಇದೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಹಕ್ಕಿದೆ. ಅವರು ಯಾರು ಪಥಸಂಚಲನ ಮಾಡ್ಬೋದು, ಹೋರಾಟ ಮಾಡ್ಬೋದು, ಮನವಿ ಪತ್ರ ಸಲ್ಲಿಸುವಂತ ಕೆಲಸ ಮಾಡ್ಬೋದು. ಹಾಗಾಗಿ ನಾವು 2ನೇ ತಾರೀಕಿಗೆ ಇಟ್ಟಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಇವತ್ತು ಫಸ್ಟ್ ಇವತ್ತು ಹೋರಾಟ ಮಾಡ್ತಾ ಇಲ್ಲ. ನಾವು ನಿರಂತರವಾಗಿ ಸೆಪ್ಟೆಂಬರ್ 17 ಮಾನ್ಯ CM ಮುಖ್ಯಮಂತ್ರಿಗಳು ಬಂದಾಗ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ ಮುಖಾಂತರ ಬೆಳೆ ವೀಕ್ಷಣೆ ಮಾಡಿದಾಗ ಈ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಸಭೆ ಕರೆದಾಗ ಅವಾಗೂ ನಾವು ಮನವಿ ಪತ್ರ ಸಲ್ಲಿಸಿದ್ವಿ. ಮಾನ್ಯ ಶ್ರೀ ಕುಡಿಯಾಳಿ ಚಂದ್ರಶೇಖರ್ ಅವರ ಮುಖಾಂತರ, ಸರ್ ಅವರ ಮುಖಾಂತರ ನಾವು ರಾಜ್ಯ CM ಅವರ ಜೊತೆ ಫೋನಲ್ಲಿ ಮಾತುಕತೆಯಾಗಿದೆ ಹಾಗೂ ಮನವಿ ಪತ್ರ ಕೂಡ ಸಲ್ಲಿಸಿದ್ವಿ. ಈ ಅತಿವೃಷ್ಟಿಯಿಂದ ಇವತ್ತು ರೈತರು ಬಹಳ ಇವತ್ತು ಹಿಂಗಾರಿ ಬಿತ್ತಣಿಕೆ ಬೀಜ ಗೊಬ್ಬರಿಗಾಗಿ ಇವತ್ತು ಬಹಳ ಇವತ್ತು ಹಣ ಇಲ್ಲದೆ ಸಾಲ ಮಾಡುವಂತ ಪರಿಸ್ಥಿತಿ ಬಂದಿದೆ, ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಕೂಡಲೇ ಹಿಂಗಾರಿ ಬಿತ್ತಣಿಕೆಗೆ ಇವತ್ತು ಸರ್ಕಾರದಿಂದ ಫ್ರೀ ಉಚಿತವಾಗಿ ನೀಡುವಂತ ಕೆಲಸ ಮಾಡ್ಬೇಕಂತೇಳಿ ನಾವು ಸುಮಾರು ಮನವಿ ಪತ್ರ ಸಲ್ಲಿಸಿದ್ದೀವಿ. ಆದ ಕಾರಣ ನೀಡಿಲ್ಲ ಸಲುವಾಗಿ ಹೀಗಾಗಿ ನಿನ್ನೆ ಏನು ಕೂಡಲೇ ಏನು ಕೇಂದ್ರ ಸರ್ಕಾರ 385 ಕೋಟಿಯನ್ನು ಆದೇಶ ಈಗಾಗಲೇ ಹಣ ಜಮಾ ಮಾಡಿದೆ NDRF. ಹಾಗಾಗಿ ನಾವು ತಕ್ಷಣ 2ನೇ ತಾರೀಕು ಚಿತ್ತಾಪುರದಿಂದ ಉಸ್ತುವಾರಿ ಕ್ಷೇತ್ರದಿಂದ ಪ್ರಾರಂಭ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ನನ್ನ ಹೆಸರು ಮಾಂತೇಶ್ ಜಮಾದಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.